ಇಂದು ಮಂಡ್ಯದಲ್ಲಿ H D K power show, D K Shi ಜನಸ್ಪಂದನಕ್ಕೆ ದಳಪತಿ ಜನತಾ ದರ್ಶನ ಕೌಂಟರ್. ಅಂಬೇಡ್ಕರ್ ಭವನದಲ್ಲಿ ಬೃಹತ್ ಕಾರ್ಯಕ್ರಮ. ವಿಧಾನಮಂಡಲ ವಿವಿಧ ಸಮಿತಿಗಳ ಸದಸ್ಯರ ಟೂರ್. ಉತ್ತರ ಭಾರತ ಪ್ರವಾಸ ಕೈಗೊಂಡ ಸಮಿತಿ ಸದಸ್ಯರು. ಲೇ, ದೆಹಲಿ, ಇಂದೋರ್, ಅಮೃತಸರ ದರ್ಶನ. ಜಾಮೀನು ಕೋರಿ ಹೈಕೋರ್ಟ್ಗೆ ಪ್ರಜ್ವಲ್ ಅರ್ಜಿ. ಇಂದು ಮೂರು ಅರ್ಜಿಗಳ ವಿಚಾರಣೆ. ಮಧ್ಯಾಹ್ನದ ಬಳಿಕ ಪೆನ್ಡ್ರೈವ್ ಕೇಸ್ ಭವಿಷ್ಯ. ಕೋಲಾರ ಹಾಲು ಒಕ್ಕೂಟದಿಂದ ರೈತರಿಗೆ ಬಿಗ್ ಶಾಕ್. ಹಾಲು ಉತ್ಪಾದಕರಿಗೆ ಎರಡು ರೂಪಾಯಿ ಕಡಿತಗೊಳಿಸಿ ಆದೇಶ. ಮೂವತ್ಮೂರು ರೂಪಾಯಿ ಬದಲು ಮೂವತ್ತ ಒಂದು ರೂಪಾಯಿಗೆ ಕೋಚಿಮುಲ್ ಕಡಿತ. ಕರಾವಳಿ ಮಲೆನಾಡು ಭಾಗದಲ್ಲಿ ಮಳೆಯ ಆರ್ಭಟ. ನದಿಗಳಲ್ಲಿ ಪ್ರವಾಹ ಭೀತಿ, ಗುಡ್ಡ ಕುಸಿತ, ಮಹಿಳೆ ಬಲಿ. ಉಡುಪಿಯ ಮೂರು ತಾಲೂಕುಗಳ ಶಾಲಾ ಕಾಲೇಜುಗಳಿಗೆ ರಜೆ.